Hey guys, welcome back to my YouTube channel. So yes, ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu ಅಂತ.
ತುಸು ಜಂಬ ನಿನಗೆ ಇದ್ದರು, ನನಗಿಷ್ಟ ನೀನು ಆದರೂ ನಿನ
ವಿಡಿಯೋನ ಸ್ಟಾರ್ಟ್ ಮಾಡುವ. ಸೊ ಎಸ್, ಇವತ್ತಿನ ಕಂಟೆಂಟ್ ಅಂದರೆ, ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಪುಟಾಣಿಯ ಮನೆಯ Home tour ಮಾಡ್ತಿದ್ದೀನಿ. ಸೊ ಎಸ್, ನಮ್ಮದು ನಾವಿರೋ ಮನೆ ರೆಂಟು. ಸೊ ಇಂಡಿವಿಜುವಲ್ ಮನೆಯಲ್ಲಿ ನಾವಿರೋದು 2 BHK. So ಇದು ಈ ಪ್ಲೇಸ್ ಅಂದರೆ what ವರಂಡ, ಅದು ಏನೇನಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಗೇಟ್ ಇದು. ಅದಾದಮೇಲೆ ಬಂದಿದ ತಕ್ಷಣ we have ಇಷ್ಟು ದೊಡ್ಡದು ಕೇಜ್ ಇದೆ. ಲವ್ ಬರ್ಡ್ಸ್ ಒಂದು 20 to 25ವರೆಗೂ ಇದೆ. ಸೊ ನೀವು ನೋಡ್ಬೋದು, ಎಲ್ಲ ಎಲ್ಲ ಊಟ ಖಾಲಿಯಾಗಿದೆ ಅಂತ ಅಂದ್ಬಿಟ್ಟು ಕಿರಿಚ್ತೈತೆ, ಹಾಕಬೇಕು. ಸೊ ಅದಾದಮೇಲೆ ಫುಲ್ ಮೆಸ್ಸಿ ಮೆಸ್ಸಿಯಾಗಿ ಇಟ್ಕೊಂಡಿರುವಂಥ ಸ್ಲಿಪ್ಪರ್ ಸ್ಟ್ಯಾಂಡ್. Then ಅದಾದಮೇಲೆ ಇದು ನಮ್ಮ ಮನೆಯ ಎಂಟ್ರೆನ್ಸ್ ಆಗಿರುತ್ತೆ. ಸೊ ಎಸ್, ಬನ್ನಿ ನೋಡುವ. So welcome to Dakshu home. So entrance ಆಗಿದ ತಕ್ಷಣ ಆ್ಯಕ್ಚುಲಿ ಅಲ್ಲಿ ಫಿಶ್ ಟ್ಯಾಂಕ್ ಇತ್ತು, ಬಟ್ ರೀಸೆಂಟಾಗಿ ನಮ್ಮ ಫಿಶ್ ಸತ್ತೋಯ್ತು. ಸೊ ಹಾಗಾಗಿ ಅಲ್ಲಿರೋ ಪ್ಲೇಸ್ನ ಬೇರೆ ಕಡೆ ರಿಪ್ಲೇಸ್ ಮಾಡಿದ್ದೀವಿ. Then ಒಂದು ಮಿರರ್. ನಾನೊಬ್ಬಳೇ ವಿಡಿಯೋ ಮಾಡ್ತಾ ಇರೋ ಕಾರಣ ಎಲ್ಲದೂ ನಾನೇ ಮಾಡ್ಕೋಬೇಕು guys, don't mind it. So ಈ ಪೋರ್ಷನಲ್ಲಿ ಏನಿದೆ ಅಂತ ನೋಡುವ ಬನ್ನಿ. This is ಇದರಲ್ಲಿ ನಮ್ಮ ಅಜ್ಜಿ ಒಂದಷ್ಟು ಕವರ್ ತುಂಬಿಟ್ಟಿದ್ದಾರೆ, ಪೂಜೆಗೆ ಬೇಕಾಗಿರೋ ಐಟಮ್ಸ್. ಆದರೆ ಏನಿಲ್ಲ. ಇನ್ನು ಇವೆರಡರಲ್ಲಿ ಡೈನಿಂಗ್ ಸೆಟ್ಸ್. ಸೊ ಇದು ನಾರ್ಮಲ್ ಆಗಿ ಸ್ಟೆಪ್ಲೈಸರ್ ಬಾಕ್ಸ್ ಆ್ಯಂಡ್ ಇದು ಒಂದು box, plastic box, use and throw. So ಇದೂ ಅಷ್ಟೇ, ಕಾಲೇಜಿಗೆ ತೊಗೊಂಡು ಹೋಗುವಂತಹ ಬಾಕ್ಸ್ ಈ ಇಷ್ಟರಲ್ಲಿರುತ್ತೆ. ಸೊ ಅಷ್ಟೇ. ಇದು ಇದರಲ್ಲಿ ಬಂದಿರೋದು, ಇದರಲ್ಲಿ ಮಿಕ್ಸಿಯಲ್ಲಿ. ಎಸ್, ಕೆಲವೊಂದು ಐಟಮ್ಸ್ ಜಾಸ್ತಿ ಇಲ್ಲೆಲ್ಲ ಮೆಸ್ಸಿ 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 ಆಗಿರೋದಿದೆ. ಸಾರಿ ಸಾರಿ ಗೈಸ್. ಅದಾದಮೇಲೆ ಇಲ್ಲಿ ನಾರ್ಮಲ್ ಆಗಿ ನಮ್ಮ ಅಜ್ಜಿ ತಾತಂದು ಸ್ವಲ್ಪ ಮಾತ್ರೆಗಳಿರುತ್ತೆ, ಅದು ಇದರಲ್ಲಿ ಎತ್ತಿರ್ತೀವಿ. ಅದಾದಮೇಲೆ ಇದರಲ್ಲಿ ವಾಟರ್ ಬಾಟಲ್ಸ್, ಲಿವಿ ಬಿಸ್ಕೆಟ್ಸು, ಅದಾದಮೇಲೆ ಅದು ಪ್ಲ್ಯಾಂಟ್ಸು ಅಷ್ಟೇ. ಲಾಸ್ಟ್ ಇದರಲ್ಲಿ ಎಲ್ಲ ಕೆಲವೊಂದು ಶೋಕೇಶ್ ಐಟಮ್ಸ್ಗಳಿದೆ. This is sofa.
So this is what fridge. ಏನೇನೋ ಮೆಸ್ಸಿ ಮೆಸ್ಸಿ ಥಿಂಗ್ಸ್ ಇಟ್ಟಿದ್ದಾರೆ. Will go to kitchen ನಾವು. ಆಲ್ಮೋಸ್ಟ್ ನನ್ನ ವ್ಲಾಗ್ಸಲ್ಲಿ ಕಿಚನ್ ನೋಡಿರ್ತೀರ. ಸೊ ಎಂತ ಇಲ್ಲ, ನಮ್ಮದು ಆ್ಯಕ್ಚುಲಿ ಚಿಕ್ಕ ಕಿಚನ್ ಇರೋದು, ಅದೇ ಒಂದು ದೊಡ್ಡ ಪ್ರಾಬ್ಲಮ್. Because ಏನೂ ನಾವು ಹಳೆ ಮನೇಲಿ ಇದ್ದಿದ್ದಂತಹ ಕಿಚನ್ ತುಂಬ ದೊಡ್ಡದಿತ್ತು, ಎಷ್ಟು ಸ್ಪೇಷಿಯಸ್ ಆಗಿತ್ತು ಅಂದರೆ it's like 3-4 members ಅಲ್ಲೇ ಮಲ್ಕೊಳ್ಳೋ ಥರ ಇತ್ತು. ಇದು ಸಿಕ್ಕಾಪಟ್ಟೆ ಕಂಜೆಸ್ಟೆಡ್ ಆಗಿದೆ, ಬಂದು ವಸ್ತ್ರಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಯಿತು ನಮಗೆ. ಸೊ ಎಸ್, ಬನ್ನಿ ಏನೇನಿದೆ ಕಿಚನಲ್ಲಿ ನೋಡುವ. ಕಿಚನ್ ಅಂತ ಬಂದಾಗ ಮೇಯ್ನಾಗಿ ಇರೋದು ಸ್ಟವ್. ಸೊ 3 ಇದಿದೆ ಪ್ರೆಸ್ಟೀಜ್ದು ನಾವು ತೊಗೊಂಡಿರೋದು. ಅದಾದಮೇಲೆ ಒಂದು ಚಿಮ್ಮಿ ಇದೆ, ಓಕೆನಾ. ಅದಾದಮೇಲೆ ಫಿಲ್ಟರ್. ಸೊ ಇದು ಶಿಂಕ್. ಅದಾದಮೇಲೆ ಇಲ್ಲಿ ನಾವು ಕೆಲವೊಂದು ಸ್ಪೂನ್ಸ್, ಅದಾದಮೇಲೆ ಇಲ್ಲಿ ಕೆಲವೊಂದು ಲೋಟ, ಮತ್ತು ಇಲ್ಲಿ ತಟ್ಟೆಗಳು. ಅದಾದಮೇಲೆ ಇಲ್ಲಿ ಕಾಫಿಗೆ ಬೇಕಾಗಿರುವಂಥದ್ದು ಬಾಕ್ಸು ಹಾಗೆ ಇಟ್ಟಿರ್ತಾರೆ. Then ಇಲ್ಲಿಗೆ ಬರೋದಾದರೆ ಮಿಕ್ಸಿ ಇಟ್ಟಿದ್ದಾರೆ. ಇಲ್ಲೂ ಇದು ತಟ್ಟೆ, ರೊಟ್ಟಿಗೆ ತಟ್ಟಕ್ಕೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಅದಾದಮೇಲೆ ಅಕ್ಕಿನ ಇಲ್ಲಿ ಇಟ್ಟಿದ್ದಾರೆ. ಸೊ ಹಾಟ್ ಬಾಕ್ಸ್ ಕೂಡ ಇಲ್ಲಿ ಇಟ್ಟಿದ್ದಾರೆ. Then ಬಾಣಲಿಗಳೆಲ್ಲನೂ ಕೂಡ ಇಲ್ಲೇ ಇಟ್ಟಿರ್ತೀವಿ. ಸೊ 2 ಮಿಕ್ಸಿ ಇದೆ, ಒಂದು ಪ್ರೀತಿದು, ಇನ್ನೊಂದು ನ್ಯೂಟ್ರಿ ಪ್ರೋ ಅಂತೆ. ಸೊ ಇದು ಬಂದ್ಬಿಟ್ಟು ಬುಲೆಟ್ ಮಿಕ್ಸಿ, ರೀಸೆಂಟಾಗಿ ತೊಗೊಂಡಿದ್ದು. ಇದು ಸುಮಾರು ವರ್ಷ ಆಯಿತು, ಆಲ್ಮೋಸ್ಟ್ 7 ಇಯರ್ಸ್ ಆಯಿತು. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಂದು ದಿವಸನೂ ಹಾಳಾಗಿಲ್ಲ. ಸೊ ಇರಿ, ಅದಾದಮೇಲೆ ಹೀಗೆ ಕಾಣಿಸುತ್ತೆ ನಮ್ಮ ಕಿಚನು. ವೆಯ್ಟ್, let me ಇಲ್ಲಿ ಈರುಳ್ಳಿ ಇರುತ್ತೆ, ಅದಾದಮೇಲೆ ಇಲ್ಲಿ ತೊಳೆದಿರೋಂತಹ ಪಾತ್ರೆ ಇರುತ್ತೆ. So this is what kitchen. ಅಷ್ಟೇ, ಇನ್ನೇನು ಇಲ್ಲ. ಆ್ಯಕ್ಚುಲಿಯಾಗಿ ನಮ್ಮ ಫಿಲ್ಟರು ಕೆಟ್ಟೋಗಿದೆ, ಬಟ್ ರಿಪೇರಿ ಮಾಡೋರು ಇವತ್ತು ಬರ್ತೀನಿ ಅಂತ ಹೇಳಿದರು. ನಾವು ತೊಗೊಂಡಿರುವಂಥದ್ದು ಪ್ಯೂರಿಟ್ಟು. ಸಿಕ್ಕಾಪಟ್ಟೆ ಬೇಗ ಅಂದರೆ ಬೇಗ ಇದು ಏನಾಗುತ್ತೆ ಅಂದರೆ ಬೇಗ ಲೈಕ್ ಫಿಲ್ಟರ್ ಒಳಗಡೆ ಇರೋ ಫಿಲ್ಟರು ಬೇಗ ಹಾಳಾಗ್ತಿದೆ. Because ನಾವು ಯೂಸ್ ಮಾಡೋವಂತಹ ವಾಟರ್ ಬಾವಿ ವಾಟರು, ಅದರಲ್ಲಿ ಜಾಸ್ತಿ ಮಣ್ಣಿರೋ ಅಂಥದ್ದು, ಇದು ಜಾಸ್ತಿ ತಡ್ಕೊಳ್ಳೋದಿಲ್ಲ. ಸೊ ಇದು ಆಲ್ಮೋಸ್ಟ್ 21,000. ಅದನ್ನು ಮೂಲೆಯಲ್ಲಿ ಇಡೋಕ್ಕೆ ಮನಸ್ಸೇ ಇಲ್ಲ, because 21,000ನ ಇನ್ವೆಸ್ಟ್ ಮಾಡಿಬಿಟ್ಟು ಅದನ್ನ ಮೂಲೆಯಲ್ಲಿ ಇಡಬೇಕು ಅಂದರೆ ಹೊಟ್ಟೆಲ್ಲ ಉರಿಯುತ್ತೆ. ಸೊ ಹಾಗಾಗಿ ಒಂದು ಫಿಲ್ಟರ್ನ ಚೇಂಜ್ ಮಾಡೋದಕ್ಕೆ ಆಲ್ಮೋಸ್ಟ್ 350 ರುಪೀಸ್. ಸೊ ಹಾಗಾಗಿ ಇವತ್ತು ಬರೋದಕ್ಕೆ ಹೇಳಿದ್ದೀವಿ ನಾವು ಟೆಕ್ನಿಷಿಯನ್ನ. ಅದಕ್ಕೆ ಅದು ಸರಿ ಹೋಗೋವರೆಗೂ 5 ರುಪೀಸ್ ಕಾಯಿನ್ ವಾಟರ್ನ ತಂದಿದ್ದೀವಿ ಅಷ್ಟೇ.
ಇಲ್ಲಿ ಈ ಥರ ಇರುತ್ತೆ. ಸೊ ಇದೆಲ್ಲ ಕಿಚನ್ ಐಟಮ್ಸ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ಏನು ಹೇಳೋಕ್ಕೆ ಹೋಗೋದಿಲ್ಲ. ಅದಾದಮೇಲೆ ಇಲ್ಲೂ ಅಷ್ಟೆ, ನಾರ್ಮಲ್ ಏನು ಆರ್ಗನೈಸ್ಡ್, ಫುಲ್ ಆರ್ಗನೈಸ್ಡ್ ಆಗೇನಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಆದರೂ ಆರ್ಗನೈಸ್ಡ್ ಆಗಿ ಇಟ್ಟಿದ್ದೀವಿ. Because ನಾವು ಹಳೆ ಮನೇಲಿ ಇದ್ದಿದ್ದು ಕಾರಣ ಅಲ್ಲಿ ಏನೂ ಪರ್ಚೇಸ್ ಮಾಡೋಕ್ಕಾಗಿಲ್ಲ. Because ನಾವು ಲಾಸ್ಟ್ ಮನೆಯಲ್ಲಿ ಇದ್ದಿದ್ದು ಸಿಕ್ಕ ಮನೆಯಲ್ಲಿ, ಅದರಲ್ಲಿ ಏನೂ ಆರ್ಗನೈಸ್ ಮಾಡೋ ಥರ ಏನೂ ಕಬೋರ್ಡ್ ಆಗಲಿ ಏನೂ ಇಟ್ಟಿರಲಿಲ್ಲ. ಸೊ ಹಾಗಾಗಿ ಅಲ್ಲಿರೋ ಐಟಮ್ಸ್ಗೆ ಏನೇನು ಬೇಕೋ ಅದನ್ನ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಹಾಗಾಗಿ ಏನು ಸ್ಪೆಷಲ್ಲಾಗಿ ಏನೂ ಇಲ್ಲ. That's what ಕಿಚನ್ದು ಮುಗೀತು. ಸೊ ಆಮೇಲೆ ಸೊ ನಮ್ಮ ಅಜ್ಜಿ ಯಾವಾಗಲೂ ಇದನ್ನ ಕೆಳಗಡೆ ಇಡುತ್ತೆ. ಸೊ ಇದು ಒಂದಿದೆ. ಇದೂ ಅಷ್ಟೇ, ಇದು ಬಟರ್ಫ್ಲೈ ಕಂಪ್ನಿ. ಇದು ಆಲ್ಮೋಸ್ಟ್ ಏನು ಗೊತ್ತಾ ಗೈಸ್, ಎಲ್ಲನೂ ಕಿಚನಲ್ಲಿರೋ ಐಟಮ್ಸ್ ಎಲ್ಲನೂ ಬ್ರ್ಯಾಂಡೆಡೇ. Because ಒಂದು ಟೈಮ್ ಇನ್ವೆಸ್ಟ್ ಮಾಡೋದೇ ಬೆಟರು. Because ಅದು ನಾವು ಎಕ್ಸಾಂಪಲ್ ಮಿಕ್ಸಿನೇ ಆಗಲಿ, ಪ್ರೀತಿ ಮಿಕ್ಸಿ ನಾವು ಆನ್ಲೈನಲ್ಲೇ ಬುಕ್ ಮಾಡಿ ತರಿಸಿದ್ದು. ವರ್ತ್ ವರ್ತ್ ಅಂದರೆ ವರ್ತು. ಎಷ್ಟು ಅದರಲ್ಲಿ ಎರಡು ನಾರ್ಮಲ್ ಮಿಕ್ಸಿ, ಒಂದು ಜ್ಯೂಸ್ದು, ಇನ್ನೂ ಒಂದು ಚಾಪ್ ಮಾಡೋದಕ್ಕೆ ಆನಿಯನ್ ಆಗಲಿ. ಸೊ ತುಂಬ ಉಪಯೋಗ ಬಂದಿದೆ. That is what. ಆಮೇಲೆ ಬುಲೆಟ್ ಮಿಕ್ಸಿ. ಬುಲೆಟ್ ಮಿಕ್ಸಿಯಲ್ಲಿ ನಮಗೆ ಎರಡು ಜಾರ್ ಬರುತ್ತೆ. ಅದಾದಮೇಲೆ ಒಂದು ಅದೇ ಆಗಲೇ ತೋರಿಸಿದ್ನಲ್ಲ ಬಾಟಲ್, ಆ ಥರದ್ದೊಂದು ಬರುತ್ತೆ ಅಷ್ಟೇ. ಅದಾದಮೇಲೆ ಹಾಂ, ಇಲ್ಲಿ ಒಂದು ವಾಟರ್ ಬಾಟಲ್ ವಾಶ್ ಮಾಡೋದು, ಹಾಗೆ ಏನೋ ಒಂದು ಹ್ಯಾಂಡ್ ಕರ್ಚಿಫ್, ಹ್ಯಾಂಡ್ ಕರ್ಚಿಫ್ ಅಲ್ಲ ಸಾರಿ, ಇದು ವಾಟರ್ ಒರೆಸ್ಕೊಳ್ಳೋದಕ್ಕಿಟ್ಟಿರೋದು. ನಾನು ವಾಟರ್ ಬಾಟಲ್ಸ್ ಕಲೆಕ್ಷನ್ಸ್ನ ಒಂದು ಒಂದು ವ್ಲಾಗ್ ಮಾಡ್ತೀನಿ ಅಂದರೂ ಆಗೋದಿಲ್ಲ, ಅಷ್ಟು ವಾಟರ್ ಬಾಟಲ್ ಕಲೆಕ್ಷನ್ಸ್ ನನ್ನ ಹತ್ರನೇ ಇದೆ. ಹುಚ್ಚು ವಾಟರ್ ಬಾಟಲ್ ಅಂದರೆ ಅದು ಏನೇ ಆಗಲಿ, ಎಷ್ಟು ವಾಟರ್ ಬಾಟಲ್ ನನಗೆ ನೀವು ಹೊಸ ಹೊಸ ತಂದ್ಕೊಡ್ತೀರೋ ನಾನು ಅದನ್ನು ಅಷ್ಟನ್ನು ಯೂಸ್ ಮಾಡ್ತೀನಿ. ಹುಚ್ಚಿ ಒಂಥರ ವಾಟರ್ ಬಾಟಲ್ಗಾಗಲಿ ಬುಕ್ಸ್ಗಾಗಲಿ. ಓಕೆ, ವೆಲ್ ಕಿಚನ್ ಅಷ್ಟೇ. ಈಗ ಹೋಗುವ ನನ್ನ ರೂಮ್ಗೆ ಬನ್ನಿ. ಸೊ ನನ್ನ ರೂಮ್ಗೆ ಹೋಗುವ ಸಮಯ, ಬನ್ನಿ. ಸೊ ಎಸ್, ಬನ್ನಿ ಹೋಗುವ. ಸೊ ಇದು ನನ್ನ ಪುಟ್ಟ ರೂಮು. ನಾನು ನಮ್ಮ ಅಕ್ಕ ಇಬ್ಬರು ಯೂಸ್ ಮಾಡ್ತಿರೋಂತಹ ರೂಮು. ಇಬ್ಬರಿಗೆ this is okay. So ಈ ರೂಮಲ್ಲಿ ಏನೇನಿದೆ ನೋಡುವ ಬನ್ನಿ. ಎಂಟ್ರಿ ಆಗಿದ ತಕ್ಷಣ ಈ ಥರ ನನ್ನ ರೂಮು ಕಾಣುತ್ತೆ.
ಆಲ್ಮೋಸ್ಟ್ ಈ ಒಂದು ರೂಮು ಫೋಟೋ ಫ್ರೇಮ್ಗೆ ಅಂತಲೇ ಇದೆ, because ಸಿಕ್ಕಾಪಟ್ಟೆ ಫೋಟೋ ಫ್ರೇಮ್ಸ್ನ ನಾವೇ ನಮಗೆ ನಾವೇ ಗಿಫ್ಟ್ ಮಾಡ್ಕೊಂಡಿರೋಂಥದ್ದು. ಸೊ ಅದು ನಮ್ಮ ಮಮ್ಮಿ ಡ್ಯಾಡಿ, ಅದು ನಾನು, then ನನಗೆ ಸಿಕ್ಕಿರೋಂತಹ ಗಿಫ್ಟ್ಸ್ ಇಷ್ಟು. ಸೊ ಎಸ್, ನಾನು ನಮ್ಮ ಅಕ್ಕ ಇಬ್ಬರು ಇಲ್ಲೇ ಮಲ್ಕೊಳ್ಳೋದು. ಸೊ ಅವಳದು ಬ್ಯಾಗು ನಾರ್ಮಲಾಗಿ ಇಷ್ಟು ಸ್ಪೇಷಿಯಸ್ ಆಗಿ ಏನಿಲ್ಲ, ಒಂದು ಚೂರು ಕಬೋರ್ಡ್ಗೆ ಅಂತ ಜಾಗ ಮಾಡಿದ್ದಾರೆ. ಸೊ ಇದು ಕಬೋರ್ಡು ನಂದು ನಮ್ಮ ಅಕ್ಕಂದು. Then ಇದು ಹೊಸದಾಗಿ ಬಂದಿರೋ ಅಂತಹ ಓವೆನ್, ಚೆಂದ ಇದೆ, ಸ್ಯಾಮ್ಸಂಗ್ದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನಂತೂ ನಿನ್ನೆಯಿಂದ ಕಾಫಿ ಡೈಲಿ ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ಕುಡಿತಾನೆ ಇದ್ದೀನಿ. ಸೊ ಇದನ್ನು ನಾವು ಯಾಕೆ ಇಲ್ಲಿ ಪ್ಲೇಸ್ ಮಾಡಿದ್ವಿ ಅಂದರೆ, ಈ ಥರ what is this, ಇದು ಎಲ್ಲೂ ಇಲ್ಲ, ಇದು ಈ ಪ್ಲಗ್ಗೆ ಆಗಲ್ಲ. ಸೊ ಹಾಗಾಗಿ ಇದು ಒಂದು ಎರಡು ರೂಮಲ್ಲೂ ಇದೆ ಇದು. ಅದಕ್ಕೆ ನಾವು ಇದನ್ನು ಇಲ್ಲಿಟ್ಟಿದ್ದೀವಿ. Please don't mind it. ಇದು ನಮ್ಮ ಅಕ್ಕ ಬಿಡಿಸಿರುವಂಥದ್ದು, ಲಿವಿಗೋಸ್ಕರನೇ ಬಿಡಿಸಿರುವಂಥದ್ದು. Then ಅದಾದಮೇಲೆ ಇದು ಅಷ್ಟೇ, ನಮ್ಮ ಅಕ್ಕನೇ ಬಿಡಿಸಿರೋದು. ಆ್ಯಕ್ಚುಲಿ ಅವಳೊಂಥರ ಮಲ್ಟಿ ಟ್ಯಾಲೆಂಟೆಡು. ಸೊ ಅಷ್ಟೇ. ವೆಯ್ಟ್ ಗೈಸ್, ಏನು ಹೇಳ್ತೀನಿ ಅಂದರೆ, ಪ್ಲೀಸ್ don't mind. ನಾನು ಈ ಥರ I think so ನಾನು ಚೆನ್ನಾಗಿ ಮಾಡ್ತಿಲ್ಲ ವೀಡಿಯೋ ಅನಿಸ್ತಿದೆ, because home tour ಅನ್ನೋದಕ್ಕೆ ಇಬ್ಬರು ಖಂಡಿತವಾಗ್ಲೂ ಬೇಕೇ ಬೇಕು. ಬಟ್ ನಾನು ಒಬ್ಬಳೇ ಸ್ಟ್ಯಾಂಡ್ ಹಿಡ್ಕೊಂಡು ಮಾಡ್ತಿದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ ಅನ್ನಿಸ್ತಿದೆ. ಸೊ ಇಷ್ಟು efforts ಹಾಕ್ತೀನಿ, ಪ್ಲೀಸ್ ಒಂದೇ ಒಂದು subscribe ಆಗಲಿ, ಲೈಕ್ ಆಗಲಿ, ಶೇರ್ ಆಗಲಿ, ಕಮೆಂಟ್ ಮಾಡಿ ಗೈಸ್, ಪ್ಲೀಸ್ ಪ್ಲೀಸ್ ಪ್ಲೀಸ್. ನನ್ನ ಕಬೋರ್ಡ್ನ ಓಪನ್ ಮಾಡಿದ್ರೆ ನೀವೆಲ್ಲರೂ ನನಗೆ ಎಷ್ಟು ಬೈತೀರಾ ಅಂದರೆ, ಲಿಟ್ರಲಿ ನಾನು ಎಷ್ಟು ಸತಿ ಆರ್ಗನೈಸ್ಡ್ ಆಗಿ ನನ್ನ ಕ್ಲೋತ್ಸ್ನಾಗಲಿ ನಮ್ಮ ಅಕ್ಕನ ಕ್ಲೋತ್ಸ್ನಾಗಲಿ ತುಂಬ ಆರ್ಗನೈಸ್ಡ್ ಆಗಿ ಇಡ್ತೀನಿ. ಬಟ್ ಅದು ಯಾವಾಗ್ಲೂ ಮೆಸ್ಸಿ ಆಗ್ತಾನೆ ಇರುತ್ತೆ. ನನಗೂ ಸಾಕಾಯಿತು. ನಾನು 6 ಮಂತ್ಸ್ ಬ್ರೇಕಲ್ಲಿ ಯಾವಾಗಲೂ ಒಂದು ದಿವಸ ಬಿಟ್ಟು ಒಂದು ದಿವಸ, ಒಂದು ದಿವಸ ಬಿಟ್ಟು ಒಂದು ದಿವಸ ಇದನ್ನೇ ಮಾಡ್ತಿದ್ದೆ ಡೈಲಿ ಅಷ್ಟೇ. ಅಯ್ಯೋ ದೇವ್ರೆ. ಸೊ ಫಸ್ಟು ನಮ್ಮ ಅಕ್ಕನ ಕಬೋರ್ಡಿಗೆ ಬರೋದಾದರೆ ಇಷ್ಟಿದೆ. ಅವಳ ಬ್ಯಾಗ್ನ ಆ ಕಡೆ ಇಡ್ತೀನಿ. ಲ್ಯಾಪ್ಟಾಪ್ ಬ್ಯಾಗ್ನ ಕೆಳಗಡೆ ಇಡೋದಕ್ಕಾಗೋದಿಲ್ಲ ಗೈಸ್, ಅದಕ್ಕೆ. ಇದು ನಮ್ಮ ಅಕ್ಕ ಆಫೀಸ್ ವೇರು. ಇದು ಫುಲ್ ಗ್ರ್ಯಾಂಡ್ ಆಗಿರೋ ಬಟ್ಟೆ. ಅದ್ರ ಕೆಳಗಡೆ ಅವಳದ್ರಲ್ಲಿ ಪೇಂಟಿಂಗ್ ಅಂತೆ, ಅದಂತೆ ಅವಳು ಪೇಂಟಿಂಗ್ ಮಾಡ್ತಾಳೆ. ಸೊ ಅದ್ರಿಗೆ ಬೇಕಾಗಿರೋದು ಇಟ್ಟಿರ್ತಾಳೆ. ಸೊ ನನ್ನ ಕಬೋರ್ಡಿಗೆ ಬರೋದಾದರೆ ಎಷ್ಟು ವರ್ಸ್ಟ್ ಆಗಿರಬೇಕು ಅಷ್ಟು ವರ್ಸ್ಟಾಗಿ ಇಟ್ಟಿದ್ದೀನಿ. ಈ ಬ್ಯಾಗ್ನ ನಾನು ಯಾವಾಗಲೂ ಇಲ್ಲೇ ಇಡ್ತೀನಿ, because ಇದು ಸ್ವಲ್ಪ ಕಾಸ್ಟ್ಲಿ ಗಿಫ್ಟ್ ಆಗಿರೋದ್ರಿಂದ ಇದನ್ನ ಅಲ್ಲೇ ಇಡ್ತೀನಿ. ಆಮೇಲೆ ಈ ಒಂದು ಬ್ಯಾಗ್ನ ಕೂಡ, ಅದಾದಮೇಲೆ ಈ ಒಂದು ಎಲ್ಲದನ್ನೂ ಇಲ್ಲೇ ಇಡ್ತೀನಿ. ಎಲ್ಲದನ್ನೂ ಅಷ್ಟೇ. ಒಂದು ಇದು ಒಂಚೂರು ಇವೆರಡು ಆರ್ಗನೈಸ್ಡ್ ಆಗಿ ಕಾಣಿಸ್ತಿದೆ, ಬಟ್ ಎಲ್ಲನೂ ಮೆಸ್ಸಿಯಾಗೆ ಮಾಡೋದು ನಾನು. ಸೊ ಅದಾದಮೇಲೆ ಇದರಲ್ಲಿ ನನಗೆ ಬೇಕಾದಂತಹ ಲ್ಯಾಪ್ಟಾಪ್ ಆಗಲಿ, ವಾಚಸ್ ಆಗಲಿ, ನಾನು ಎಲ್ಲ ಇಲ್ಲೇ ಇಡೋದು. ಏನೇನಿದೆ ಅಂತ ತೋರಿಸ್ತೀನಿ. ಸಿ, ಕ್ಯಾಲ್ಸಿ ಇಡ್ತೀನಿ, because ಕ್ಯಾಲ್ಸಿದು ನನಗೆ ಕ್ರೇಜ್ ಜಾಸ್ತಿ. ಒಂದು ಮೂರು ಕ್ಯಾಲ್ಸಿ ಇದೆ. ಲ್ಯಾಪ್ಟಾಪ್ ಇಟ್ಟಿರ್ತೀನಿ, because ನನಗೆ ಲ್ಯಾಪ್ಟಾಪ್ ತುಂಬ ಯೂಸ್ ಇದೆ. ಅದಕ್ಕಾಗಿ ಇಲ್ಲೆಲ್ಲ ಇಟ್ಟರೆ ಯಾರಿಗೂ ಗೊತ್ತಾಗೋದಿಲ್ಲ, ಸಡನ್ ಆಗಿ ಬಂದು ಕುತ್ಕೊಳ್ತಾರೆ. ಆಮೇಲೆ ನನ್ನ ಡಾಕ್ಯುಮೆಂಟ್ ಫೈಲು, ಇದರಲ್ಲಿ ನಾನು ದಾಕ್ಷಾಯಿಣಿ ಅಂತ ಬರ್ಸಿದ್ದೀನಿ. ಆ್ಯಕ್ಚುಲಿ ಮೆಗ್ಡಿಯಲ್ಲಿ ನಾನು ಕೆಲಸ ಮಾಡ್ತಿದ್ದಾಗ ಅವ್ರು ಕೊಡ್ಸಿದ್ದು. ಅದಾದಮೇಲೆ ಇದರಲ್ಲಿ ನೋ what sun glasses ಇಲ್ಲ. ನನ್ನ ಲಿಪ್ಸ್ಟಿಕ್, ನಾನು ಕಾಲೇಜಿಗೆ ಡೈಲಿ ಇದನ್ನ ತೊಗೊಂಡು ಹೋಗ್ತೀನಿ. ರೆಡಿ ಆಗಬೇಕು ಅಂದ್ರೆ ನಾನು ಅದರಲ್ಲೇ ರೆಡಿ ಆಗೋದು. ಅದಾದಮೇಲೆ Redmi AirPods box, boAt AirPods box ಒಂದು. ಅದಾದಮೇಲೆ ಫೋಸಿಲ್ ವಾಚ್ದೊಂದು, ಇನ್ನೂ ಒಂದು ಇರಬೇಕು. ಹಾಂ, ನಂದು ಬೋಟ್ ವಾಚ್ದು ಇನ್ನೂ ಒಂದು, ನಂದು ಯೂಶುವಲ್ ಡೈರೀಸ್. ಅದಾದಮೇಲೆ ನಂದು ಹೆಡ್ಫೋನ್ ಒಂದಿದೆ. ಸೊ ಯಾವುದನ್ನು ನಾನು ತಗೊಂಡಿಲ್ಲ, ಇದೆಲ್ಲ ನನಗೆ ಗಿಫ್ಟೇ ಬಂದಿರೋದು. ಅದಾದಮೇಲೆ ಒಂದು ಕರ್ಚೀಫು. ಸೊ ಇಷ್ಟು ಒಂದು ಈ ಥರದ್ದು ಇಟ್ಟಿರ್ತೀನಿ. ನನಗೆ ಪೆನ್ನುದು full craze, pencil full craze. See, ಇದರಲ್ಲಿ ಇಟ್ಟಿದ್ದೀನಿ. ಪೌಚ್ ನನ್ನ ಹತ್ರ ಎರಡಿದೆ. ನಾನು ಡಿಗ್ರಿ ಹೋಗ್ತಿದ್ರು ನನಗೆ ಅದೇನೋ ಸಿಕ್ಕಾಪಟ್ಟೆ ಪೆನ್, ಸಿಲ್ಲಿ ಸಿಲ್ಲಿ ಕ್ರೇಜಿ ಎಲ್ಲನೂ ಅಷ್ಟೇ. ಅದಾದ್ಮೇಲೆ ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ದು ನನಗೆ, ಮಾನ್ಸಿ ಅಂತ. ಒಂದಿಷ್ಟು ಬರ್ದಿ ಫೋಟೋಸ್ ಎಲ್ಲ ಇಟ್ಟಿದ್ದಾಳೆ, ಅದು ನಾನು ಇದ್ರಲ್ಲಿ ಇಟ್ಟಿದ್ದೀನಿ. ಒಂದು ನಾರ್ಮಲ್ ವಾಚ್ ಬ್ಯಾಗು, ವಾಚ್ ಅಲ್ಲ, ಏನಕ್ಕಾದ್ರೂ ವೇರ್ ಮಾಡೋದಕ್ಕೆ. ಅದಾದ್ಮೇಲೆ ಲ್ಯಾಪ್ಟಾಪ್ ಚಾರ್ಜಿಂಗ್ ವೈರ್. ಸೊ ನಂದು ಫೋನ್ದು ಬ್ಯಾಕ್ ಕೇಸ್ ಒಂದು ಇಟ್ಟಿರ್ತೀನಿ. ಸೊ ನನಗೇನು ಇಂಪಾರ್ಟೆಂಟ್, ನನಗೆ ಇದು ಇಂಪಾರ್ಟೆಂಟ್ ಅಂತ ಏನೇನಿದೆಯೋ ಅದು ನಾನು ಎಲ್ಲ ನನ್ನ ಇದರಲ್ಲೇ ಇಡೋದು. ಅದಾದ್ಮೇಲೆ ಗ್ರಾಜುಯೇಷನ್ ಸರ್ಟಿಫಿಕೇಟು, PUದು, ಡಿಗ್ರಿದಲ್ಲ. ನಂದು MNR ID card. So yes, ನಂದು ಒಂದು ವಾಚು. ಇದು ಬ್ರ್ಯಾಂಡೆಡ್ ಅಲ್ಲ, ಇದು ನಾನು ಬಸವನಗುಡಿ ಕಡಲೆಕಾಯಿ ಪರಿಷೆಯಲ್ಲಿ ತಗೊಂಡಿದ್ದು. ಇದು ಬ್ರ್ಯಾಂಡೆಡ್ ವಾಚು. ಇದು ಯಾವ್ದು ಗೊತ್ತಾ? Titan watch. ಇದು ಆಲ್ಮೋಸ್ಟ್ 1500, ನಮ್ಮ ತಾತನ ಗಿಫ್ಟ್ ಇದು. ಅದಾದಮೇಲೆ ಫಾಸ್ಟ್ ಟ್ರ್ಯಾಕ್ ವಾಚು, ಇದು ನಮ್ಮ ತಾತನ ಗಿಫ್ಟು. ಅದಾದಮೇಲೆ ಒಂದು ಫಜಿಲ್ ವಾಚು, ಫಜಿಲ್, ಇದು ಬ್ರ್ಯಾಂಡೆಡ್. ಸೊ ಅದಾದಮೇಲೆ ಒಂದು ಸ್ಮಾರ್ಟ್ ವಾಚು ಬೋಟ್ದು, ಇದು ಬ್ರ್ಯಾಂಡೆಡ್. ಸೊ ಒಂದು ಏರ್ಪಾಡ್ಸ್, ಇದು ಬೋಟ್ದು. ಇದನ್ನ ಯೂಸ್ ಮಾಡ್ತಿಲ್ಲ ಸದ್ಯಕ್ಕೆ ನಾನು, ಇದನ್ನ ಎತ್ತಿಟ್ಟಿದ್ದೀನಿ. ಚೆನ್ನಾಗಿದೆ ಏರ್ಪಾಡ್ಸು, ಬಟ್ ಓಕೆ. ಅದಾದಮೇಲೆ ಮೌಸ್ ಇದೆ. ಅದಾದಮೇಲೆ ಒಂದು ಪರ್ಸ್ ಇದೆ. ಸೊ ಎರಡು ಫೋನ್ ಇದೆ, ಒರಿಜಿನಲ್ ಫೋನ್ಸೇನೆ. ಇದು ನಾನು ಯೂಸ್ ಮಾಡ್ತಿದ್ದೆ ರೆಡ್ ಕಲರ್ ಓಪೋ, ಇದು ನಮ್ಮಮ್ಮ ಸ್ಯಾಮ್ಸಂಗ್ ಯೂಸ್ ಮಾಡ್ತಿದ್ದು. ಇಬ್ರು ಒಟ್ಟಿಗೆ ಫೋನ್ ತಗೊಂಡಿದ್ದು. ಸೊ ಅದಕ್ಕೆ ಎರಡು ಫೋನು ಇಲ್ಲೇ ಇಟ್ಟಿದ್ದೀನಿ, because ಎರಡೂ ನಾವು ಮಾರಕ್ಕೆ ರೆಡಿ ಇಲ್ಲ, because ಅದರಲ್ಲಿ ಇರುವಂತಹ ಇಮೋಷನ್ಸ್ ಅಷ್ಟೇ ಗೈಸ್, ಇನ್ನೇನು ಇಲ್ಲ. ಅದಾದ್ಮೇಲೆ ಒಂದು ಡ್ರಾಯಿಂಗ್ ಇದೆ, ನನ್ನ ಫ್ರೆಂಡ್ ಮಾಡ್ಕೊಟ್ಟಿರೋದು. ಅದಾದ್ಮೇಲೆ ಒಂದು ಸೀರಮ್ ಇದೆ. ಸೊ this is what ನನ್ನ ಈ ಒಂದು ಇಂಪಾರ್ಟೆಂಟ್ ಕಬೋರ್ಡಲ್ಲಿ ಇಟ್ಟಿರೋದು. ಈ ಒಂದು ಬರೋದಾದ್ರೆ ನಂದು ನಮ್ಮ ಅಕ್ಕಂದು ಇಬ್ಬರದು ಸೇರಿಸಿ ಇಲ್ಲಿ ಬಟ್ಟೆ ಇದೆ ಅಂಡ್ ಹಾಸಿಗೆ ಕೂಡ ಇದೆ. ಸೊ ಇವೆರಡು ನಮ್ಮ ಅಜ್ಜಿ ಅವ್ರದ್ದು ಹಾಸಿಗೆ, ಹಾಸಿಗೆ ಇಟ್ಟಿರ್ತಾರೆ. ಇಲ್ಲಿ ನಂದು ನಮ್ಮ ಅಕ್ಕಂದು ಪ್ಯಾಂಟ್, ಕಾರ್ಗೋ ಪ್ಯಾಂಟ್ ಆಗಲಿ ಎಲ್ಲ ಥರ ಪ್ಯಾಂಟ್ ನಾನು ಅಕ್ಕ ಇಟ್ಟಿರ್ತೀನಿ, ನನ್ನ ಸ್ವೆಟರ್ ಕೂಡ. ಅದಾದಮೇಲೆ we have one Indian toilet.
ಸೊ ಸ್ಪೇಷಿಯಸ್ ಆಗಿದೆ, ಆದರೆ ನಾವು ಯಾರೂ ಇಲ್ಲಿ ಯೂಸ್ ಮಾಡಲ್ಲ. ಇದು ನಮ್ಮ ಲಿವಿಗೆ ಅಂತಲೇ ಇಟ್ಟಿರೋದು. ನಮ್ಮ ಲಿವಿ ಮಾತ್ರ ಇಲ್ಲಿ ವಾಶ್ರೂಮ್ ಮಾಡ್ತಾಳೆ ಅಷ್ಟೇ ಇರೋದು. ನಾವು ಯಾರೂ ಈ ವಾಶ್ರೂಮ್ನ ಯೂಸ್ ಮಾಡೋದಿಲ್ಲ.